ನಾಟಕ ಏನು ಎರಡನೇ ಸರ್ತಿ ತೂಪಿನ.
ಈಗಿನ ಜನರೇಷನ್ ಖಂಡಿತ ಎಲ್ಲರೂ ನೋಡುವಂತಹ ಒಂದು ನಾಟಕ. ಆ, ಈ ಒಂದು ನಾಟಕ ತುಂಬಾ ಒಳ್ಳೆಯ ಸಂದೇಶವನ್ನು ಕೊಟ್ಟಿದೆ. ಎಲ್ಲರೂ ಈ ನಾಟಕವನ್ನ ಮಗದೊಮ್ಮೆ ಮಗದೊಮ್ಮೆ ನೋಡಿ.
ಮೋನೆಗ್ ಬಣ್ಣ ಬರೆದು ರೂಪ ಕೊರಿಯೇರು, ಬದುಕುಗ್ ಮೋಕೆ ಜೋಕೆ ಕಲ್ಪಾದಿತ್ತೇರು.
ಬಾರಿ ಸಮಯ ಹಿಡ್ದು ಬೊಕ್ಕ ಈ ನಾಟಕನ ಪೂರ ಫುಲ್ ತೂಂಜಿ ಬಂದ ಒಂದೇ ನಾಟಕ.
ನಿಜವಾದಿನಿ ಒಂಜಿ ಸಮಾಜ ಗಡ್ಡೆ ಸಂದೇಶ ಕೊರ್ಪುನಂಚಿತ್ತ ನಾಟಕ.
ಉಂದು ಮಾತೆರ್ಲ ಜನಕುಲು ಒಂಜಿ ತೂಪುನ ಕತೆ ಉಂಡು ನೆಟ್ಟ್ ಒಂಜಿ.
ಮಾತೆರ್ಲ ಸಂಸಾರ ಕುಲ್ಲುದು ತೂಪುನಂಚಿನ ನಾಟಕ.
ಯಾರನ್ನ ರಿಯಲ್ ಸ್ಟೋರಿ ಕಾಮಿಡಿಲ ಗಮ್ಮತ್ ಮಸ್ತ್ ಎಡ್ಡೆ ಮಲ್ದಾರು. ಆ, ಒಂಜಿ ಫ್ಯಾಮಿಲಿ ಇಂಚ ಎಪ್ಪೊಡು ಬಂದಲ ಕಲ್ಪದ ಕೊಡ್ತಾರೆ. ಮಸ್ತ್ ಜನಕ್ ಒಂಜಿ ಫ್ಯಾ ಮಸ್ತ್ ಫ್ಯಾ ಒಂಜಿ ಫ್ಯಾಮಿಲಿ ಕಲ್ಪ ಕೊರ್ಲಕ್ಕ ಆತಂಡ್. ಮಸ್ತ್ ಇಷ್ಟ, ಮಸ್ತ್ ಖುಷಿ ಅಂದ್.
ಏತ್ ತೆಲ್ತನ ಪಿರ ಆತೆ ಕಣ್ಣ ನೀರಿಡ್ ಬತ್ತನೆ. ಮಸ್ತ್ ಪಂಡ ಹಾರ್ಟ್ ಟಚ್ ಆಯ್ಲಕ್ಕಿತ್ತು ನಾಟಕ.
ರಾಘು ಮಾಸ್ಟ್ರು, ರಾಘು ಮಾಸ್ಟ್ರು, ರಾಘು ಮಾಸ್ಟ್ರು.